ಯಾರು ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಇವತ್ತು ನಾವು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀವಿ.
ರಾಗಿ 3 ಪಾವು,
ಗೋಧಿ 1 ಪಾವು, ಹೆಸರು ಕಾಳು ಅರ್ಧ ಪಾವು,
ಕಡಲೆಕಾಳು ಅರ್ಧ ಪಾವು,
ಅಕ್ಕಿ ಅರ್ಧ ಪಾವು, ಮೆಣಸು 2 ಸ್ಪೂನು ಮತ್ತು ಮೆಂತ್ಯ 2 ಸ್ಪೂನು, ಬಾದಾಮಿ ಕಾಲು ಪಾವು ಮತ್ತು ಗೋಡಂಬಿ ಕಾಲು ಪಾವು, ಕಡಲೆಕಾಯಿ ಬೀಜ ಅರ್ಧ ಪಾವು, ಜೀರಿಗೆ ಕಾಲು ಪಾವು, ಹುರುಳಿಕಾಳು ಅರ್ಧ ಪಾವು, ಸಬ್ಬಕ್ಕಿ ಕಾಲು ಪಾವು, ಸೋಯಾ ಕಾಳು ಅರ್ಧ ಪಾವು, ಸ್ವಲ್ಪ ಸ್ವಲ್ಪ ಬಾರ್ಲಿ, ಕೆಂಪು ತೊಗರಿಬೇಳೆ ಅರ್ಧ ಪಾವು, ಖರ್ಜೂರ ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ.
ಈಗ ರಾಗಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ರಾಗಿ ಬಣ್ಣ ಬದಲಾಗೋ ತನಕ ಹುರ್ಕೊಂಡ್ರೆ ಸಾಕು. ರಾಗಿ ಬಣ್ಣ ಬದಲಾಗುತ್ತೆ, ಅಲ್ಲಿ ತನಕ ನಾವು ಹುರ್ಕೋತಾ ಇದ್ದೀವಿ. ಈಗ ರಾಗಿ ಬಣ್ಣ ಬದಲಾಗಿದೆ.
ಇವಾಗ ಅಕ್ಕಿ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಈಗ ಅಕ್ಕಿ ಫ್ರೈ ಆಗಿದೆ. ಈಗ ಹೆಸರು ಕಾಳು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಹೆಸರು ಕಾಳು ಫ್ರೈ ಆಗಿದೆ. ಈಗ ಗೋಧಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಗೋಧಿ ಫ್ರೈ ಆಗಿದೆ.
ಈಗ ಕಡಲೆಕಾಳು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಈಗ ಕಡಲೆಕಾಯಿ ಫ್ರೈ ಆಗಿದೆ.
ಸೋಯಾ ಕಾಳು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಈಗ ಸೋಯಾ ಕಾಳು ಫ್ರೈ ಆಗಿದೆ.
ಈಗ ನಾವು ಮಸೂರ್ ದಾಲ್ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಮಸೂರ್ ದಾಲ್ ಫ್ರೈ ಆಗಿದೆ. ಈಗ ಹುರುಳಿಕಾಳು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಹುರುಳಿಕಾಯಿ ಫ್ರೈ ಆಗಿದೆ. ಈಗ ಕಡಲೆಕಾಯಿ ಬೀಜ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಈಗ ಕಡಲೆಕಾಯಿ ಬೀಜ ಫ್ರೈ ಆಗಿದೆ.
ಈಗ ಸಬ್ಬಕ್ಕಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಈಗ ಸಬ್ಬಕ್ಕಿ ಫ್ರೈ ಆಗಿದೆ.
ಈಗ ಬಾರ್ಲಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಬಾರ್ಲಿ ಫ್ರೈ ಆಗಿದೆ. ಈಗ ಮೆಣಸನ್ನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಮೆಣಸು ಫ್ರೈ ಆಗಿದೆ. ಈಗ ಮೆಂತ್ಯನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಮೆಂತ್ಯ ಫ್ರೈ ಆಗಿದೆ. ಈಗ ಬಾದಾಮಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಬಾದಾಮಿ ಈಗ ಫ್ರೈ ಆಗಿದೆ. ಈಗ ಗೋಡಂಬಿ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಗೋಡಂಬಿನೂ ಫ್ರೈ ಆಗಿದೆ. ಈಗ ನಾವು ಖರ್ಜೂರನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ.
ಈಗ ಖರ್ಜೂರನೂ ಫ್ರೈ ಆಗಿದೆ. ಈಗ ಜೀರಿಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಈಗ ಜೀರಿಗೆ ಫ್ರೈ ಆಗಿದೆ. ಎಲ್ಲ ಕಾಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಮಿಕ್ಸ್ ಮಾಡ್ಕೊಂಡಿರೋ ಕಾಳನ್ನೆಲ್ಲ ಮಿಲ್ಗೆ ಹಾಕ್ಸ್ಕೊಂಡು ಬರ್ತೀವಿ. ಇದನ್ನು ಮಿಲ್ಗೆ ಹಾಕ್ಸಿ ಪುಡಿ ಮಾಡಿಸಿದ್ದೀವಿ. ಮಾಡ್ಕೊಂಡಿರೋ ಪುಡಿಯಿಂದ ಹೇಗೆ ಮಾಲ್ಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಮಾಡ್ಕೊಂಡಿರೋ ಪುಡಿನ 5 ಸ್ಪೂನು ಪುಡಿನ ಹಾಕ್ಕೊತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನಾವು ಒಲೆ ಮೇಲೆ ಬೇಯೋದಕ್ಕೆ ಬಿಡ್ತಾಯಿದ್ದೀವಿ. ಈಗ ಇದು ಕುದೀತಾ ಇದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊತಾ ಇದ್ದೀವಿ. ಇದಕ್ಕೆ ಬೆಲ್ಲ ಬೇಕಾದವ್ರು ಬೆಲ್ಲ ಹಾಕ್ಕೋಬೋದು, ಉಪ್ಪು ಬೇಕಾದವ್ರು ಉಪ್ಪು ಹಾಕ್ಕೋಬೋದು. ಇದಕ್ಕೆ ನಾವು ಒಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಆರೋಗ್ಯಕರ ಮಾಲ್ಟ್ ರೆಡಿಯಾಗಿದೆ.